ನನ್ನ ಹೆಸರು ಯಶೋಧ. ನನ್ನ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ನಾಗಲಾಪುರ. ನಮಗೆ 76 ಮಗ್ಗಿ ಬರಂಗಿಲ್ರಿ ಸರ್. ಅದಕ್ಕೆ ಏಳರ ಮಗ್ಗಿ ಬರ್ಕೊಂಡು ಪ್ಲಸ್ ಪ್ಲಸ್ ಆರು ಮಗ್ಗಿ ಬರ್ಕೊಂಡು ಈಗ ಹೆಂಗೆ ಮಾಡ್ಬೇಕಪ್ಪ? 76 ಮಗ್ಗಿ, 76ರ ಮಗ್ಗಿನ ಬರಂಗಿಲ್ಲ. ನಮ್ಮ ಸರ್ ಬರಿ ಅಂದಾರ. ಅಂದ್ರೆ ಈಗ ರೀ 6 6 2 8 4 0, 6 2 8 4 0 ಇಲ್ಲಿ ಬರ್ಕೋಬೇಕ್ರಿ ಮೊದ್ಲು ರೀ. ಈಗ ನಮ್ಗೆ ಬರಂಗಿಲ್ರಿ ಅಂದ್ರೆ 14ರಾಗ 14 ಒಂದು ಸೇರಿಸಿ 15 ಇಲ್ಲಿ ಬಂತ್ರಿ. ಇದು ಉತ್ತರ ಕರೆಕ್ಟ್ ಐತಿ ಅಂದ್ರಿ, ಕರೆಕ್ಟ್ ಐತಿ, ಕರೆಕ್ಟ್ ಇರಲೇಬೇಕು ಅಂದ್ರೆ 76 76 ಕೂಡಿಸಿ ನೋಡ್ಬೇಕ್ರಿ. ಕರೆಕ್ಟ್ ಐತಿ, ಉತ್ತರ ಕರೆಕ್ಟ್ ಐತಿ ಅಂದ್ರೆ ಈ ಥರನ ಮಾಡ್ಕೊಂತ ಹೋಗ್ಬೇಕ್ರಿ. 21 1 22 ಈ ಉತ್ತರ ಕರೆಕ್ಟ್ ಐತೆ. ಕರೆಕ್ಟ್ ಐತಿ ಅಂದ್ರೆ ಅದ ಮುಂದೆ ಕೂಡ್ಸ್ಕೊಂತ ಹೋದ್ರೆ ಆ ಉತ್ತರ ಸಿಗ್ತೈತ್ರಿ. 76 ಮಗ್ಗಿ ರೆಡಿ ಆತ್ರಿ. ಅದಾಗ ಭಾಗಾಕಾರ ಮಾಡ್ಬೇಕಂದ್ರೆ ಯಾವ್ದಾರ ಸಂಖ್ಯೆ ಹಾಕೊಂಡು ಮಾಡಿದ್ರು ಬರ್ತೈತ್ರಿ. ಮುಂದೆ ಪಾಯಿಂಟ್ ಕೊಟ್ಟು ಮಾಡಿದ್ರು ಉತ್ತರ ಸಿಗ್ತೈತಿ.
ಹೇಗೆ, ಯಾವ ರೀತಿ ಮಾಡ್ತಿ ಭಾಗಾಕಾರ ಲೆಕ್ಕನೀಗ?
ಭಾಗಾಕಾರ ಲೆಕ್ಕ 76 ಅಂದ್ರೆ ನಾಲ್ಕು ಐತ್ರಿ. 76, 76 ಅಂದ್ರೆ 76 ಐತಿ, ಒಂಬತ್ತು 76 ಐತಿಲ್ಲ, ನಾಲ್ಕು ಹೆಂಗ್ ಬರ್ತದೆ? ಅವಾಗ ರೀ ಸೊನ್ನೆ, 76 ಸೊನ್ನೆ ಸೊನ್ನೆ ಐತ್ರಿ. ಅದಕ್ಕೆ ಸೊನ್ನೆ ಕಟ್ಕೆ ಸೊನ್ನೆ ಇಟ್ಕೊಂಡಿರಿ. ಈಗ ಸೊನ್ನೆ ನಾಲ್ಕು ಸೊನ್ನೆ ಅಂದ್ರೆ ನಾಲ್ಕು ಉಳಿತ್ರಿ. ಮತ್ತೆ ನಾಲ್ಕು ಉಳಿದ್ರ ನಾಲ್ಕು ಉಳಿದ್ರಿ.
ಮತ್ತೆ ಮುಂದೆ.
ಮೊದಲು ಸಂಖ್ಯೆ ಇಳಿಸ್ಕೊಂಡ್ರಿ 40 ಉಳಿತ್ರಿ. 76 40 ಇಲ್ಲಲ್ಲಪ್ಪ ಅಂದ್ರಿ, 40 ಇಲ್ಲ ಅಂದ್ರೆ 76 ಸೊನ್ನೆ ಸೊನ್ನೆ ಐತಲ್ರಿ. ಅದನ್ನ ಸೊನ್ನೆ ಹಚ್ಕೊಂಡ್ರಿ. ಮತ್ತು ಇದು ಕಳೀದ್ರಿ, 40 ಬಂತ್ರಿ. ಮತ್ತೆ ಇಲ್ಲಿ ಇಳಿಸ್ಕೊಂಡ್ರೆ ಆರು ರೀ.
ಹ್ಞೂ.
406 ಐತಲ್ರಿಪ್ಪ, 406 ಇಲ್ರಿ. ಅದಕ್ಕೆ ರೀ ಇದು 380 ರೀ.
ಹ್ಞೂ.
ಐದೇ 380 ಐತೆ, 380 ಹಚ್ಕೊಂಡ್ರಿ. ಅದಕ್ಕಿಂತ ಚಿಕ್ಕ ಸಂಖ್ಯೆ ಐತ್ರಿ. ಅದ ಇಲ್ಲ ಅಂದ್ರೆ ಚಿಕ್ಕ ಸಂಖ್ಯೆ ಹುಡ್ಕೋಬೇಕ್ರಿ. ಅದು ಸಿಗ್ತೈತಿ, ಅದು ಉತ್ತರ ಬರ್ತೈತ್ರಿ. ಉತ್ತರ ಬಂದ್ಬಿಟ್ಲೆ 26 ಉತ್ತರ ಉಳ್ದೈತಿ, 76 ಐತ್ರಿ. ಸಣ್ಣದಿತ್ತಂದ್ರೆ ಅಷ್ಟ ಉತ್ತರ ಕರೆಕ್ಟ್ ಐತಿ. ಇಲ್ಲಾಂದ್ರೆ ನನ್ನ ಉತ್ತರ ಓಟು ತಪ್ಪಾಗತೈತಿ ಅಂತ ಕನ್ಸಿಡರ್ ಮಾಡ್ಕೋಬೇಕ್ರಿ. ಮತ್ತೆ ಮುಂದಿನ ಇಳಿಸ್ಕೊಂಡ್ರಿ, ಒಂಬತ್ತು ಇಳಿಸ್ಕೊಂಡ್ರಿ. ಇದ್ರಾಗ 269 ಐತಿ ಅಂದ್ರಿ. 269, 269 ಇಲ್ಲ, ಮೂರ್ಲೆ 228 ಐತಿ. ಅದಕ್ಕಿಂತ ಚಿಕ್ಕದೈತಿ ಅದು. ಅದನ್ನ ಇದು ಹಚ್ಕೊಂಡ್ರಿ, ಕಳಿದ್ರಿ, 418 ಉತ್ತರ ಉಳಿತ್ರಿ. 418 ಉತ್ತರ ಅಂದ್ರಿ 418 ಇಲ್ರಿ, 450 ಐತ್ರಿ. ಅದಕ್ಕೆ ರೀ ಐದೇ 400 380 ಐತ್ರಿ. 380 ಹಚ್ಚ, ಅದಕ್ಕಿಂತ ಚಿಕ್ಕದಲ್ರಿ ಸಂಖ್ಯೆ. ಅದಕ್ಕೆ ಇದು 380 ಹಚ್ಕೊಂಡ್ರಿ, ಇದು 38 ಉಳಿತ್ರಿ. ನಾವು ಇನ್ನೂ ಮುಂದುವರ್ಸ್ಬೇಕಂದ್ರೆ ಪಾಯಿಂಟ್ ಕೊಟ್ಕೊಂಡಿರಿ. ಜೀರೋ ಪಾಯಿಂಟ್ ಕೊಟ್ಕೊಂಡಾಗ ಜೀರೋ ಹಚ್ಕೊಲೇಬೇಕ್ರಿ. ಜೀರೋ ಹಚ್ಕೊಂಡ್ರಿ 180, ಇದು 380 ಐತಿ ಐತ್ರಿ.
ಹ್ಞೂ.
ಐದೇ 380 ಅದು ಅದ್ ಕಳಿಬೇಕು, ಶೇಷ ಜೀರೋ ಜೀರೋ ಉಳಿತು.
ಉತ್ತರ ಎಷ್ಟು ಬಂತು?
ಶೇಷ ಜೀರೋ ಜೀರೋ ಉತ್ತರ ಐದು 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 535.5.
ಉತ್ತರ. 500. Very good.